Guys, welcome to my vlog. ಇವತ್ತಿನ ವ್ಲಾಗ್ ಒಂದು ಸ್ಪೆಷಲ್ ವೀಡಿಯೋನ ಮಾಡ್ತಾ ಇದ್ದೀನಿ. ಸೊ ಆ ವಿಡಿಯೋನ ನೋಡ್ಕೊಂಡು ಬನ್ನಿ. ಈ ವಿಡಿಯೋ ನೋಡಿದ್ಮೇಲೆ ನನಗೆ ಒಂದೇ ಅನಿಸಿತ್ತು, ಕಂಟೆಂಟ್ಗೋಸ್ಕರ ಜನ ಏನಾದರೂ ಮಾಡ್ತಾರೆ. ಕಂಟೆಂಟ್ ಬೇಕು ಅನ್ನೋಕ್ಕೋಸ್ಕರ ಈ ಥರ ಮಾಡೋದು ತಪ್ಪು ಅಂತ ನಾನು ಹೇಳ್ತೀನಿ. ಯಾಕಂತಂದರೆ ಹಂಗೂ ಹೆಲ್ಪ್ ಮಾಡಬೇಕಾ, ಅದನ್ನ ವೀಡಿಯೋನ ತೋರಿಸಿ ವೀಡಿಯೋ ಮಾಡಿ ಹೆಲ್ಪ್ ಮಾಡಬೇಕು ಅನ್ನೋದು ಏನಿದೆ ಅಲ್ವಾ ಗೈಸ್? ಹಂಗೂ ಹೆಲ್ಪ್ ಮಾಡಬೇಕಂತ ಹೇಳಿದ್ರೆ ವೀಡಿಯೋ ಮಾಡ್ದೇ ಮಾಡ್ಬೋದಲ್ವಾ? ಅದರಲ್ಲೂ ಒಂದು ಕಂಟೆಂಟ್ ಬೇಕು ನನಗೋಸ್ಕರ, ಅದರಿಂದ ನಾನು ದುಡ್ಡು ಮಾಡ್ಬೋದು, ಅದರಿಂದ ಲೈಕ್ಸು ಸಬ್ಸ್ಕ್ರೈಬರ್ಸ್ ಎಲ್ಲ ಜಾಸ್ತಿ ಆಗುತ್ತೆ ಅನ್ನೋಕ್ಕೋಸ್ಕರ ನಾವು ಈ ಥರ ವೀಡಿಯೋನ ಮಾಡಿಕೊಂಡು, ಅದನ್ನು ಅವ್ನು ತಿಂದಿರೋ ಪ್ಲೇಟ್ನೇ ತಗೊಂಡೋಗಿ ಅವ್ನಿಗೆ ಊಟಕ್ಕೆ ಕೊಡ್ತಾನೆ. ಅದರಲ್ಲಿ ಏನಿದೆ ಗೈಸ್? ನೋಡಿ, ಅವ್ರು ಅದ್ರಲ್ಲಿ ವೀಡಿಯೋದಲ್ಲಿ ಹೆಂಗೆ ಕಾಣಿಸಿದೆ ಅಂತ ಹೇಳಿದ್ರೆ, ಓ ಇವನೇ ಹೋಗಿ ಅಂಗಡೀಲಿ ಶಾಪಲ್ಲಿ ಹೋಗಿ ಇವನೇ ದುಡ್ಡು ಕೊಟ್ಟು ತಂದು ಅವ್ನು ಕೊಡ್ತಾ ಇದ್ದಾನೆ ಅನ್ನೋ ಥರ ಆಗುತ್ತೆ. ಸೊ ನನಗೆ ಈ ಥರ ವೀಡಿಯೋಸ್ ಇಷ್ಟ ಆಗಲ್ಲ. ಯಾವುದನ್ನು ನಂಬೋಕ್ಕಾಗಲ್ಲ ಗೈಸ್. ಇತ್ತೀಚಿನ ದಿನಗಳಲ್ಲಿ ಎಲ್ಲ ಫೋನ್ ಇರೋದ್ರಿಂದ ಫಸ್ಟ್ ಈ ಥರ ಮಾಡೋರು ಸಹ ಇದ್ದಾರೆ. ಸೊ ನಾನು ಹೇಳೋದು ಇಷ್ಟೇ, ಹೆಲ್ಪ್ ಮಾಡಬೇಕಾ ಮಾಡಿ, ಒಳ್ಳೆ ಮನಸ್ಸಿಂದ ಮಾಡಿ. ಅದು ಬಿಟ್ಬಿಟ್ಟು ನನಗೆ ಕಂಟೆಂಟ್ಗೋಸ್ಕರ ಬೇಕು ಅನ್ನೋ ಥರ ಈ ಥರ ಫೇಕ್ ವೀಡಿಯೋಸ್ನೆಲ್ಲ ಮಾಡಬೇಡಿ. ಇದರಿಂದ ಪಾಪ ವೀಡಿಯೋಲ್ಲಿ ಬಂದಿರೋಂಥ ವ್ಯಕ್ತಿಗೂ ಬೇಜಾರಾಗುತ್ತೆ. ಸೊ ನಾನು ಹೇಳೋದು ಇಷ್ಟೇ, ಹೆಲ್ಪ್ ಮಾಡಬೇಕಾ ಗೊತ್ತಿಲ್ಲದೇ ಮಾಡಿ. ಯಾಕಂದರೆ ಮೇಲೊಬ್ಬ ದೇವ್ರು, ಯಾರು ನೋಡಿ ಮೆಚ್ಕೋಬೇಕನ್ನೋದು ಏನೂ ಇಲ್ಲ. ಮೇಲೊಬ್ಬ ದೇವ್ರು ನಮಗೋಸ್ಕರ ನೋಡ್ತಾ ಇರ್ತಾನೆ. ಆ ದೇವರು ಒಬ್ಬ ನೋಡಿದ್ರೆ ಸಾಕು, ಬೇರೆಯವ್ರು ನೋಡಿ ನಮ್ಗೆ ಏನೂ ಆಗಬೇಕಾಗಿಲ್ಲ. ಹಂಗೂ ವೀಡಿಯೋಸ್ಗೆ ಕಂಟೆಂಟ್ ಬೇಕಾ, ನೀವೇ ಹುಡುಕಿ. ಯಾಕಂದರೆ ಈಗ ಸೋಷಲ್ ಮೀಡಿಯಾಸ್ ಇದೆ ತುಂಬಾ, ಅದರಲ್ಲಿ ಎಲ್ಲನೂ ಬೇಗ ಸಿಗುತ್ತೆ ನಮಗೆ, ಏನು ಬೇಕು ಇನ್ಫಾರ್ಮೇಷನ್ ಎಲ್ಲ ಸಿಗುತ್ತೆ. ಏನಾದರೂ ಕಂಟೆಂಟ್ ವೀಡಿಯೋಗೋಸ್ಕರ ಏನು ಮಾಡಬೇಕು ಅದನ್ನ ಹುಡುಕಿ. ಈಗ ನೋಡಿ, ನನಗೂ ಗೊತ್ತಿಲ್ಲ, ನಾನು ಹೊಸದಾಗಿ ಸ್ಟಾರ್ಟ್ ಮಾಡ್ತಾ ಇರೋದು. ಸೊ ನನಗೂ ವೀಡಿಯೋಸ್ ಮಾಡೋದು ತುಂಬಾ ಕಷ್ಟ ಆಗ್ತಿದೆ. ಆದರೂ ಪರವಾಗಿಲ್ಲ, ಬಿಡಬಾರ್ದು ಅಂತ ಹೇಳಿ ನಾನು ಮಾಡ್ತಾ ಹೋಗ್ತಾ ಇದ್ದೀನಿ. ನನಗೆ ಯಾಕೋ ಈ ವಿಡಿಯೋ ಇಷ್ಟ ಆಗಲಿಲ್ಲ. ಸೊ ನಿಮ್ಮ ಜೊತೆ ಇದನ್ನ ಶೇರ್ ಮಾಡಬೇಕು ಅಂತ ನನಗನ್ನಿಸ್ತು, ಅದಕ್ಕೋಸ್ಕರ ನಾನು ಇವತ್ತನ್ನ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಾಗ ಏನನ್ಸುತ್ತೆ ಅಂತ ಹೇಳಿದ್ರೆ, ಓ ಎಂಥ ವ್ಯಕ್ತಿನಪ್ಪ, ಇಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದಾನೆ, ಎಂತೆಂಥವ್ರಿಗೂ ನಾವು ಲೈಕ್ಸ್ ಕೊಡ್ತೀವಿ, ಸಬ್ಸ್ಕ್ರೈಬ್ ಆಯ್ತೀವಿ, ಇಂಥವ್ರಿಗೆ ನಾವು ಲೈಕ್ ಕೊಡೋಣ, ಸಬ್ಸ್ಕ್ರೈಬ್ ಮಾಡೋಣ ಚಾನಲ್ ಅಂತ ನಮ್ಗನ್ಸುತ್ತೆ. ಸೊ ಈ ಥರ ಎಲ್ಲ ನೋಡಿಕೊಂಡು ಹುಷಾರಾಗಿ ನೀವು ಸೋಷಲ್ ಮೀಡಿಯಾದಲ್ಲಿ ವೀಡಿಯೋಸ್ನ ನೋಡಿ, ಜೊತೆಗೆ ಲೈಕ್ ಕೊಡಿ ಅಂತ ಹೇಳ್ತೀನಿ. ಸೊ ಈ ಥರದವ್ರಿಗೆ ಬೇಜಾರಾಗುತ್ತೆ ಈ ಥರ ವೀಡಿಯೋಸ್ನ ನೋಡೋಕ್ಕೆ ಮೊದಲಾಗಿ. ಈ ಥರ ಹೆಲ್ಪ್ ಮಾಡ್ತೀನಿ ಅಂತ ಅಂದ್ಕೊಂಡು ಈ ಸೋಷಲ್ ಮೀಡಿಯಾನ ಯೂಸ್ ಮಾಡಿಕೊಂಡು ಈ ಥರ ಫೇಕಾಗಿ ಮಾಡೋದು ತಪ್ಪೇ. ಸೊ ನನಗೆ ಇಷ್ಟ ಅನ್ನಿಸ್ತು, ಯಾಕೋ ವೀಡಿಯೋನ ಇದು ಮಾಡಿ ಮಾತಾಡಬೇಕು ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ನಾನು ಮಾತಾಡಿದ್ದೀನಿ. ಇದರಿಂದ ಯಾರಿಗಾದ್ರೂ ಬೇಜಾರಾಗಿದ್ದರೆ ಸಾರಿ. ನಾನು ಇದನ್ನ ಯಾರು ವೀಡಿಯೋ ಮಾಡಿದಾರೆ ಅವ್ರಿಗೆ ಅಂತ ಹೇಳಿದ್ದೀನಿ. ಸೊ ಈ ಥರ ಮಾಡ್ತಾ ಇರೋರು ಇನ್ನು ಯಾವತ್ತೂ ಮಾಡೋಕ್ಕೆ ಹೋಗಬೇಡಿ. ಏನಾದರೂ ಮಾಡಬೇಕಾ, ಒಂದು ಒಳ್ಳೆ ಕಂಟೆಂಟ್ ಬೇಕಾ ನಿಮಗೆ, ಕಂಟೆಂಟ್ ಬೇಕಂತ ಹೇಳಿದ್ರೆ ವೀಡಿಯೋಸ್ ಇದೆ, ಯೂಟ್ಯೂಬಲ್ಲಿ ವೀಡಿಯೋಸ್ ಬರುತ್ತೆ, ಏನು ಬೇಕು ತೊಗೊಂಡು ಮಾಡಿ. ಅದು ಬಿಟ್ಬಿಟ್ಟು ನಾ ಈ ಥರ ಫೇಕ್ ಫೇಕಾಗಿ ನಾನು ಹೆಲ್ಪ್ ಮಾಡ್ತೀನಿ ಅನ್ನೋ ತೋರಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಮೇಲೊಬ್ಬ ದೇವ್ರು ನೋಡ್ತಾ ಇರ್ತಾನಲ್ವ ಎಲ್ಲನೂ ಸಹ, ಯಾರು ಏನು ಮೋಸ ಮಾಡ್ತಾಯಿದ್ದೀವಿ ಏನೇ ಆದ್ರೂ. ಅದಕ್ಕೆ ಇದನ್ನ ಮಾತಾಡಬೇಕು ಅಂತ ನನಗೆ ಅನ್ನಿಸ್ತು. ಸೊ ಗೈಸ್, ಸೊ ಅದಕ್ಕೋಸ್ಕರ ಇವತ್ತು ನಿಮ್ಮ ಮುಂದೆ ನಾನು ಮಾತಾಡ್ತಾ ಇದ್ದೀನಿ.